ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಜಿತಾ. ಅಪ್ಪಾಜಿ ಚಾರಿಟಬಲ್ ಟ್ರಸ್ಟ್ ರಕ್ಷಿತಾ ಪ್ರಾಪರ್ಟಿ ಸಂಸ್ಥಾಪಕರಾದ ಎ.ರಾಮಕೃಷ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳಿಗೆ ನಾಲ್ಕು ವರ್ಷದಿಂದ ಪುಸ್ತಕ ಹಾಗೂ ಲಾಡುಗಳನ್ನು ಹಂಚುತ್ತಿದ್ದಾರೆ. ಎಲ್ಲ ವರ್ಷದಂತೆ ಈ ವರ್ಷವೂ ತಾತಗುಣಿಯ ಮಾರುತಿ ಶಾಲೆ, ಬಂಜಾರ್ಪಾಳ್ಯ, ದೊಡ್ಡಿಪಾಳ್ಯ ಹೀಗೆ ಅಗರ ವ್ಯಾಪ್ತಿಗೆ ಬರುವ ಸರ್ಕಾರಿ ಶಾಲೆಗಳಿಗೆ ಶಾಸಕ ಎಸ್,ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಪುಸ್ತಕ ಹಾಗೂ ಲಡ್ಡುಗಳನ್ನು ಹಂಚಲಾಯಿತು.
ಶಾಸಕರು ಮತ್ತು ಮಾಜಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ
ಸುಮಾರು ಏಳು ಸಾವಿರ ಪುಸ್ತಕಗಳನ್ನ ಹಂಚಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪುಸ್ತಕಗಳನ್ನ ಸಮಾಜ ಸೇವೆಯನ್ನ ಮಾಡಬೇಕೆಂದುಕೊಂಡಿದ್ದಾರೆ. ಇನ್ನು ಎಲ್ಲ ಶಾಲೆಗಳಲ್ಲೂ ರಾಮಕೃಷ್ಣ ಅವರಿಗೆ ಸನ್ಮಾನಿಸಿ ಮಕ್ಕಳು ಶುಭ ಕೋರಿದ್ರು.
ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಕೋರ್ತಾ ಇದ್ದೀನಿ. ಅವರ ಒಂದು ಕುಟುಂಬಕ್ಕೆ ದೇವರು ಆರೋಗ್ಯವನ್ನ ಕೊಡ್ಲಿ, ಆಯುಷನ್ನ ಕರುಣಿಸ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಮಾರುತಿ ಪ್ರೌಢಶಾಲೆಯಲ್ಲಿ ಮಕ್ಕಳು ಬಿಸಿಲಿನಲ್ಲಿ ಕೂರಬಾರದು ಎಂದು ಸೂರಿನ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗುವುದು ಎಂದು ಶಾಸಕರು ಹೇಳಿದ್ರು. ನಂತರ ಬಂಜಾರ್ಪಾಳ್ಯದಲ್ಲಿ ಶಾಲೆಗೆ ಸ್ವಂತ ಜಾಗವಿಲ್ಲ ಹಾಗೂ ಮಕ್ಕಳಿಗೆ ಮೈದಾನದ ವ್ಯವಸ್ಥೆ ಇಲ್ಲದೆ ಇರುವುದನ್ನ ಮುಖ್ಯ ಶಿಕ್ಷಕರು ಶಾಸಕರ ಗಮನಕ್ಕೆ ತರಲಾಯಿತು. ನಂತರ ಈ ಕೆಲಸವನ್ನ ಮಂಜೂರು ಮಾಡಿಕೊಡುವುದಾಗಿ ಹೇಳಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಎಸ್,ಟಿ ಸೋಮಶೇಖರ್ ಅವರು ತಾತಗುಣಿಯ ಮಾರುತಿ ಪ್ರೌಢಶಾಲೆಯಲ್ಲಿ ಮಾತನಾಡಿದ್ದಾರೆ. ಅವರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಮಾರುತಿ ಪ್ರೌಢಶಾಲೆ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಒಂದು ಮಾದರಿ ಶಾಲೆ. ಇಲ್ಲಿ ಕೆಲಸ ಮಾಡಿದಂಥ ಅನೇಕ ಟೀಚರ್ಸ್ ಕೂಡ ಈ ಶಾಲೆಯಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಪಡೆದಿದ್ದಾರೆ. ಅನೇಕರು ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ ಆದಮೇಲೆ ನಾಲ್ಕೈದು ಜನ ಟೀಚರ್ಸ್ ಕೊರತೆ ಕೂಡ ಇದೆ. ಅದು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಶಾಲೆನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವುದೇ ತರವಾದ ತೊಂದರೆ ಇಲ್ಲದೇ ಇರತಕ್ಕಂಥ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸುಮಾರು ವರ್ಷದಿಂದ ಮಾರುತಿ ಪ್ರೌಢಶಾಲೆ ಯಾವೊಂದು ಕಾರ್ಯಕ್ರಮಕ್ಕೂ ಕೂಡ ಬಹುಶಃ ನಾನು ಮಿಸ್ ಆಗಿಲ್ಲ. ಈಗ ತಾನೇ ನೋಡಿದೆ, ಇದನ್ನ ಒಂದು ಶೆಲ್ಟರ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಚೇರ್ಮನ್ ಅವ್ರ ಗಮನಕ್ಕೆ ತಂದಿದ್ದೇನೆ. ಒಂದು ಎಸ್ಟಿಮೇಟ್ ಮಾಡಿಸಿ ಕೊಟ್ಟರೆ ಮುಂದಿನ ಒಂದು ಶೆಲ್ಟರ್ನ ಮಾಡಿ ಆ ಶೆಲ್ಟರ್ನ ಕೆಳಗಡೆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ.
ಮಿತ್ರ ರಾಮಕೃಷ್ಣ ಅನೇಕ ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಬೇರೆ ಎಲ್ಲ ಸಮಾಜ ಸೇವೆಗಿಂತ ಶಿಕ್ಷಣ ಕ್ಷೇತ್ರಕ್ಕೆ ಅವರ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಎಲ್ಲ ಮಕ್ಕಳಿಗೆ ಸ್ಕೂಲ್ ನೋಟ್ ಪುಸ್ತಕವನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವತ್ತಿಂದ ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಐದಾರು ಕಡೆ ಈ ಶಾಲಾ ನೋಟ್ ಪುಸ್ತಕವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಜೊತೆಗೆ ಅವರ ಜೊತೆಗೆ ನಮ್ಮ ಚೇರ್ಮನ್ ಕೂಡ ಬಹಳ ತಾತಗುಣಿ ಅಗರ ಪಂಚಾಯತಿಗೆ ಚೇರ್ಮನ್ ಆದಮೇಲೆ ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಒಳ್ಳೆ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಏನೇ ಅಡಚಣೆ ಬಂದರು, ಅಡಚಣೆ ಕೊಟ್ಟರು, ಅವೆಲ್ಲವನ್ನ ಎದುರಿಸಿ ಅಗರ ಗ್ರಾಮ ಪಂಚಾಯತಿನ ಒಂದು ಮಾದರಿ ಗ್ರಾಮ ಪಂಚಾಯತಿ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಗಮನ ಹರಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಸ್ಪಂದಿಸಿ ಈ ಮಾದರಿ ಪ್ರೌಢಶಾಲೆ ಮತ್ತೆ ಮಾರುತಿ ಪ್ರೌಢಶಾಲೆ ಮತ್ತೆ ಮಾದರಿ ಗ್ರಾಮ ಪಂಚಾಯತಿ ಮಾಡ್ತಕ್ಕಂಥದ್ದು ಈ ಪಂಚಾಯತಿ ಇರ್ತದೆ. ಪಂಚಾಯತಿ ಫೆಬ್ರವರಿ ನಂತರ ಗ್ರೇಟರ್ ಬೆಂಗಳೂರು ವ್ಯಾಪ್ ಎಲ್ಲ ಪಂಚಾಯತಿಗಳನ್ನ ಸೇರ್ಪಡೆ ಮಾಡಬೇಕು ಅಂತಕ್ಕಂಥದ್ದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗ್ರೇಟರ್ ಬೆಂಗಳೂರು ಆಗಿದೆ.
ದೊಡ್ಡಿಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಕುಮಾರ್ ಅವರು ಕಾರ್ಯಕ್ರಮ ಕುರಿತು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಎಲ್ಲರೂ ನಾವೆಲ್ಲ ಓದಿದಂಥ ಶಾಲೆ ಇದು. ಈ ಶಾಲೆಗೆ ರಾಮಕೃಷ್ಣಣ್ಣವರು ತಮ್ಮ ಎಲ್ಲ ಶಾಲಾ ಮಕ್ಕಳಿಗೆ ಇಡೀ ಅಗರ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ಬರ್ತದೆ ಗೌರ್ಮೆಂಟ್ ಶಾಲೆಗೆ ಪ್ರತಿಯೊಂದು ಶಾಲೆಗೂ ಕೂಡ ಅವರ ಬುಕ್ಕು ಅಂತ ಅವರು ಇದು ಮಾಡ್ತಿದ್ದಾರೆ. ಬೇರೆ ಬೇರೆ ಆಚರಣೆ ಮಾಡ್ಕೋತಾರೆ. ಬಟ್ ಇವರು ಮಕ್ಕಳಿಗೆ ಒಂದು ಒಳ್ಳೇದಾಗಲಿ, ಗೌರ್ಮೆಂಟ್ ಶಾಲಾ ಮಕ್ಕಳಿಗೆ ಎಲ್ರಿಗೂ ಬುಕ್ ಸಿಗಬೇಕು ಅಂತ ಹೇಳಿ ಮತ್ತು ಒಂದು ಲಾಡು, ಒಂದು ಸ್ವೀಟ್ ಕೂಡ ಅವರ ಹುಟ್ಟುಹಬ್ಬಕ್ಕೆ ಕೊಡ್ತಿದ್ದಾರೆ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಲಿ ಈ ಥರ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಕೂಡ ಅವರು ಸಹಾಯ ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋಣ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಒಂದೇ ಒಂದು ಒಂದು ಕೂಗಿಗೆ ಬರ್ತಾವ್ರೆ ಅಂತ ಹೇಳಿ ದಯವಿಟ್ಟು ಎಲ್ಲ ಮಕ್ಳಿಗೆ ಬರಬೇಕು, ಸ್ಕೂಲ್ ಬುಕ್ಕು ಕೊಡಬೇಕು ಅಂತ ಹೇಳಿದಕ್ಕೆ ಎಲ್ಲರೂ ಬಂದಿದ್ದಾರೆ. ನಮ್ಮ ಗ್ರಾಮದ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು.
ಆ ಸ್ಕೂಲ್ಗೂ ಅಷ್ಟೇ, ಇದು ಅಷ್ಟೇ. ಯಾಕಂದ್ರೆ ನಮ್ಮ ನಮ್ಮ ಕಡೆ ಕೊಡ್ತಾ ಇಲ್ಲ ಅಂತಂದ್ರು, ಇಲ್ಲಪ್ಪ ಈ ಸರಿ ಅಲ್ಲೂ ಕೊಟ್ಬಿಡೋಣ ಅಂತ ಹೇಳಿ ನಾಲ್ಕು ವರ್ಷದಿಂದ ಸತತವಾಗಿ ಕೊಡ್ತಾ ಈ ಸರಿ ಇಲ್ಲಿ ಕೊಡೋಕ್ಕೆ ಕುಮಾರ್ ಕಾರಣ.
ಇನ್ನು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಲತಾ ಮಂಜುನಾಥ್, ಟಿಟಿ ವೆಂಕಟೇಶ್, ಮಾಜಿ ಅಧ್ಯಕ್ಷರು ಮಂಜುನಾಥ್ ಕುಮಾರ್, ದೊಡ್ಡಿಪಾಳ್ಯ ಡೈರಿ ಮಾಜಿ ಅಧ್ಯಕ್ಷರು ದೀಪಕ್, ಮುನಿಸ್ವಾಮಿ, ಶಿವಕುಮಾರ್, ನರಸಿಂಹಮೂರ್ತಿ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು, ಮುಖಂಡರುಗಳು ಉಪಸ್ಥಿತರಿದ್ದರು.
ಜೋರಾಗಿ.
ಕರುಣಾಭರಣ ಪಾಲಿಸೋ ಗಣನಾಯಕ.